ನಮಸ್ಕಾರ ಸ್ನೇಹಿತರೆ, ನಿಮಗೆಲ್ಲರಿಗೂ ಕಲಾಜ್ಯೋತಿ ಅಕಾಡೆಮಿಗೆ ಸ್ವಾಗತ. ಇವತ್ತಿನ ತರಗತಿಯಲ್ಲಿ ನಾನು ಬಿ ಎಡ್ ಥರ್ಡ್ ಸೆಮಿಸ್ಟರ್ಗೆ ಸಂಬಂಧಿಸಿದಂತೆ Environmental Education ಪರಿಸರ ಶಿಕ್ಷಣ ಎಂಬ ವಿಷಯದ ಪ್ರಶ್ನೋತ್ತರಗಳ ಮಾಹಿತಿಯನ್ನು ನೀಡಲು ಬಯಸಿದ್ದೇನೆ. ನಾನು ಹೇಳ್ತಕ್ಕಂಥ ಮಾಹಿತಿ ನಿಮ್ಮ ಪರೀಕ್ಷೆಗಳಿಗೆ ಉಪಯುಕ್ತ ಅನಿಸಿದರೆ ವಿಡಿಯೋಗೊಂದು ಲೈಕ್ ಮಾಡಿ. ಹಾಗೆ ಇದುವರೆಗೂ ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ಅವರೆಲ್ಲರೂ ಕೂಡ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ತಪ್ಪದೇ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಪರಿಸರ ಶಿಕ್ಷಣ ಎಂದರೇನು? ಪರಿಸರ ಶಿಕ್ಷಣದ ಉದ್ದೇಶಗಳು ಮತ್ತು ವ್ಯಾಪ್ತಿಯನ್ನು ವಿವರಿಸಿ. ಇದು ಜುಲೈ ಎರಡು ಸಾವಿರದ ಇಪ್ಪತ್ತ್ಮೂರರ ಪ್ರಶ್ನೆ ಪತ್ರಿಕೆ ಆಗೈತ್ರಿ. ಮೊದಲನೇದಾಗಿ ಪೀಠಿಕೆ. ಒಂದು ವರ್ಷದ ಬೆಳೆ ಬೇಕಾದರೆ ಬೀಜ ಬಿತ್ತಿ ಬೆಳೆಸು, ಹತ್ತು ವರ್ಷದ ಬೆಳೆ ಬೇಕಾದರೆ ಸಸಿ ನೆಟ್ಟು ಬೆಳೆಸು, ನೂರು ವರ್ಷದ ಬೆಳೆ ಬೇಕಾದರೆ ಜನರಿಗೆ ಶಿಕ್ಷಣ ನೀಡು ಅಂಥೇಳಿ ಕ್ವಾನ್ ತುಂಗ್ರವರು ಹೇಳಿದ್ದಾರೆ. ಹೀಗೆ ಪರಿಸರವೆಂಬುದು ಬಹುಮುಖ್ಯವಾದ ಅಂಶವಾಗಿದೆ ಎಂದು ಹೇಳಬಹುದು. ಪರಿಸರ ಶಿಕ್ಷಣ ಎಂದರೆ, ಪರಿಸರ ಎಂಬ ಪದವು ಆಂಗ್ಲ ಭಾಷೆಯ ಎನ್ವಿರಾನ್ಮೆಂಟ್ ಎಂಬ ಪದದಿಂದ ಬಂದಿದೆ. ಈ ಎನ್ವಿರಾನ್ಮೆಂಟ್ ಎಂಬ ಪದವು ಫ್ರೆಂಚ್ ಭಾಷೆಯ ಎನ್ವಿರಾನರ್ ಎಂಬ ಪದದಿಂದ ಬಂದಿದೆ. ನೋಡ್ರಿ, ಈ ಒಂದು ಪಾಯಿಂಟ್ನ ನಾನು ಯಾಕೆ ಯಾಕೆ ಹೇಳಾಕತ್ತೀನಪ್ಪ ಅಂದ್ರೆ, ಒಂದ್ಸಲ ಕ್ವಶನ್ ಕೇಳ್ಯಾರ ಟಿ ಇ ಟಿ ಎಕ್ಸಾಮ್ ಒಳಗೆ, ಎನ್ವಿರಾನ್ಮೆಂಟ್ ಎಂಬ ಪದವು ಯಾವ ಭಾಷೆಯಿಂದ ಬಂದಿದೆ ಅಂತ ಕೇಳ್ಯಾರ ಕ್ವಶನ್. ಫ್ರೆಂಚ್ ಭಾಷೆಯಿಂದ ಬಂದೈತಿ. T E T first paper ಒಳಗೆ ಮೂವತ್ತು ಮಾರ್ಕ್ಸ್ ಇರ್ತೈತೆ ರೀ ಪರಿಸರ ಅಧ್ಯಯನಕ್ಕೆ ಸಂಬಂಧಪಟ್ಟಂಥ ಕ್ವಶನ್ಸ್. ಹಾಗೆ ಜಿ ಪಿ ಟಿ ಎಕ್ಸಾಮಲ್ಲಿ ಕೂಡ ಪರಿಸರ ಅಧ್ಯಯನಕ್ಕೆ ಸಂಬಂಧಪಟ್ಟಂಥ ಕ್ವಶನ್ಗಳು ಬರ್ತಾವೆ. ಸೊ ನೀವು ಬಿ ಎಡ್ ಎಕ್ಸಾಮ್ ದೃಷ್ಟಿಯಿಂದನೂ ಓದ್ಕೋರಿ, ಹಾಗೆ ಟಿ ಇ ಟಿ ಪರೀಕ್ಷೆಯ ದೃಷ್ಟಿಯಿಂದ, ಜಿ ಪಿ ಟಿ ಪರೀಕ್ಷೆ ದೃಷ್ಟಿಯಿಂದನೂ ಕೂಡ ಈ ಪರಿಸರ ಅಧ್ಯಯನ ವಿಷಯ ತುಂಬಾ ಪ್ರಮುಖವಾಗೈತಿ. ಚೆನ್ನಾಗಿ ಅಭ್ಯಾಸ ಮಾಡಿರಿ. ಎನ್ವಿರಾನ್ಮೆಂಟ್ ಎಂಬ ಪದವು ಫ್ರೆಂಚ್ ಭಾಷೆಯಿಂದ ಬಂದೈತಿ, ನೆನಪಿಟ್ಕೋರಿ, ಫ್ರೆಂಚ್ ಭಾಷೆಯಿಂದ ಬಂದೈತೆ ಅಂತೇಳಿ. ಅದು ಯಾವ ಪದ ಅಂತಲೂ ಕೇಳ್ತಾರೆ ಒಂದೊಂದು ಸಲ, ಎನ್ವಿರಾನರ್ ಎಂಬ ಪದದಿಂದ ಬಂದಿದೆ. ಹಾಗಾದರೆ ಪರಿಸರ ಶಿಕ್ಷಣ ಅಂದ್ರೇನು? ವಾಕ್ಯಗಳನ್ನು ನೋಡೋಣ್ರಿ. ಎ ಆರ್ ಶರ್ಮಾರವರ ಪ್ರಕಾರ ಏನಂತ ಹೇಳ್ಯಾರ ಶರ್ಮಾರವರು? ಪರಿಸರ ಶಿಕ್ಷಣವೆಂದರೆ ಭೌತಿಕ ಹಾಗೂ ಸಾಂಸ್ಕೃತಿಕ ಪರಿಸರದ ಬಗ್ಗೆ ಅರಿವು ಹೊಂದಿ ನಿಜ ಜೀವನದ ಸನ್ನಿವೇಶಗಳಿಗೆ ಅದರ ಮಹತ್ವವನ್ನು ಗ್ರಹಿಸುವುದಾಗಿದೆ ಎಂದಿದ್ದಾರೆ. ನೋಡ್ರಿ, ಇವ್ರೇನು ಹೇಳ್ತಾರ? ಪರಿಸರ ಶಿಕ್ಷಣ ಅಂದ್ರೆ ಭೌತಿಕ ಹಾಗೂ ಸಾಂಸ್ಕೃತಿಕ ಪರಿಸರದ ಬಗ್ಗೆ ಅರಿವನ್ನು ಹೊಂದಿ ನಿಜ ಜೀವನದ ಸನ್ನಿವೇಶಗಳಿಗೆ ಅದರ ಮಹತ್ವವನ್ನು ಗ್ರಹಿಸೋದಕ್ಕೆ ನಾವು ಪರಿಸರ ಶಿಕ್ಷಣ ಅಂತ ಕರಿತೀವಿ. ನೆಕ್ಸ್ಟ್ ಮತ್ತೊಬ್ಬ ವ್ಯಕ್ತಿ ಏನು ಹೇಳ್ತಾರೆ? ಕುಕ್ ಮತ್ತು ಹರ್ನ್ ಎಂಬ ಪರಿಸರ ತಜ್ಞರು ಏನು ಹೇಳ್ತಾರೆ? ಪರಿಸರ ಶಿಕ್ಷಣವು ಸಮಸ್ಯೆ ಕೇಂದ್ರೀಕೃತ, ಮೌಲ್ಯ ಕೇಂದ್ರೀಕೃತ, ಸಮುದಾಯ ಕೇಂದ್ರೀಕೃತ, ಅಂತರ್ಶಿಸ್ತಿನಿಂದ ಕೂಡಿದ್ದು ಮಾನವನ ಉಳಿವು ಹಾಗೂ ವಿದ್ಯಾರ್ಥಿ ಸಂಬಂಧಿತ ಇಂದಿನ ಹಾಗೂ ಭವಿಷ್ಯತ್ತಿಗೆ ಸಂಬಂಧಿಸಿದ ಚಟುವಟಿಕೆಗಳಿಂದ ಕೂಡಿದೆ ಅಂತ ಹೇಳ್ತಾರೆ. ಪರಿಸರ ಶಿಕ್ಷಣದ ಉದ್ದೇಶಗಳು.
ಮೊದಲನೇ ಪಾಯಿಂಟ್, ಪರಿಸರದ ಅರಿವನ್ನು ಮೂಡಿಸಿ ಪರಿಸರ ಮತ್ತು ಅದರ ಸಮಸ್ಯೆಗಳಿಗೆ ಪರಿಹಾರವನ್ನು ತಿಳಿಸುವ ಉದ್ದೇಶವನ್ನು ಹೊಂದಿದೆ. ಪರಿಸರ ಶಿಕ್ಷಣ ಏನು ಮಾಡುತ್ತೆ ನಮ್ಗೆ? ಪರಿಸರದ ಬಗ್ಗೆ ಮೊದಲು ಅರಿವನ್ನು ಮೂಡಿಸುತ್ತೆ, ನಂತರ ಆ ಪರಿಸರದ ಸಮಸ್ಯೆಗಳಿಗೆ ಪರಿಹಾರವನ್ನು ತಿಳಿಸುವಂತಹ ಕೆಲಸವನ್ನು ಮಾಡ್ತೈತ್ರಿ. ಪರಿಸರದ ವಿವಿಧ ಸಮಸ್ಯೆಗಳ ಜ್ಞಾನ ಹಾಗೂ ಅನುಭವವನ್ನು ಹೊಂದಲು ಸಹಾಯ ಮಾಡುವುದು. ಪರಿಸರ ಶಿಕ್ಷಣ ಏನು ಮಾಡುತ್ತೆ? ಪರಿಸರಕ್ಕೆ ಸಂಬಂಧಿಸಿದ ವಿವಿಧ ಸಮಸ್ಯೆಗಳ ಕುರಿತಾದ ಜ್ಞಾನ ಮತ್ತು ಅನುಭವವನ್ನು ಹೊಂದಲು ಸಹಾಯವನ್ನು ಮಾಡ್ತೈತಿ. ಪರಿಸರದ ಕುರಿತು ಧನಾತ್ಮಕ ಮನೋಭಾವನೆಯನ್ನು ಬೆಳೆಸಿ ಅದರಲ್ಲಿ ಸಕ್ರಿಯವಾಗಿ ತೊಡಗುವಂತೆ ಪ್ರೋತ್ಸಾಹಿಸುವುದು. ಪರಿಸರ ಅನ್ನೋದು ಬಹಳಷ್ಟು ಇಂಪಾರ್ಟೆಂಟ್ ರೀ. ಆ ಪರಿಸರದ ಬಗ್ಗೆ ಧನಾತ್ಮಕ ಮನೋಭಾವನೆಯನ್ನು ಹೊಂದುವಂತೆ ಈ ಒಂದು ಪರಿಸರ ಶಿಕ್ಷಣ ಮಾಡ್ತೈತಿ. ಪರಿಸರ ಶಿಕ್ಷಣದ ವಿವಿಧ ಕಾರ್ಯಕ್ರಮಗಳನ್ನು ಮೌಲ್ಯಮಾಪನ ಮಾಡಲು ಸಾಮರ್ಥ್ಯ ಬೆಳೆಸುವುದು. ಪರಿಸರಕ್ಕೆ ಸಂಬಂಧಪಟ್ಟಂತೆ ಹಲವಾರು ಕಾರ್ಯಕ್ರಮಗಳಿರ್ತಾವು. ಆ ಕಾರ್ಯಕ್ರಮಗಳನ್ನು ಮೌಲ್ಯಮಾಪನ ಮಾಡುವಂಥ ಸಾಮರ್ಥ್ಯವನ್ನು ಬೆಳೆಸ್ತೈತಿ. ತನ್ನ ಸುತ್ತಮುತ್ತಲಿನ ಪರಿಸರದ ಬಗೆಗಿನ ಜ್ಞಾನ ಗಳಿಸಲು ಸಹಾಯ ಮಾಡುವುದು. ನಮ್ಮ ಸುತ್ತಮುತ್ತ ಇರ್ತಕ್ಕಂಥ ವಾತಾವರಣ, ಪರಿಸರದ ಬಗ್ಗೆ ತಿಳ್ಕೊಳ್ಳುವಂತಹ ಜ್ಞಾನವನ್ನು ಈ ಪರಿಸರ ಶಿಕ್ಷಣ ಬೆಳೆಸ್ತೈತಿ. ಅನಿಯಂತ್ರಿತ ಜನಸಂಖ್ಯಾ ಬೆಳವಣಿಗೆ ಮತ್ತು ಆಯೋಜಿತ ಸಂಪನ್ಮೂಲಗಳ ಬಳಕೆಯಿಂದ ಉಂಟಾಗುವ ಪರಿಣಾಮಗಳನ್ನು ತಿಳಿಯಲು ಸಹಕಾರಿ. ನೋಡ್ರಿ, ಅನಿಯಂತ್ರಿತವಾಗಿ ಜನಸಂಖ್ಯೆ ಬೆಳವಣಿಗೆ ಆಗತೈತ್ರಿ, ಹೆಚ್ಚಿನ ಪ್ರಮಾಣದಲ್ಲಿ ಜನಸಂಖ್ಯೆ ಬೆಳವಣಿಗೆ ಆಗತೈತಿ. ಈ ಒಂದು ಜನಸಂಖ್ಯೆ ಬೆಳವಣಿಗೆ ಮತ್ತು ಸಂಪನ್ಮೂಲಗಳ ಬಳಕೆಯಿಂದ ಉಂಟಾಗುವಂಥ ಪರಿಣಾಮಗಳನ್ನು ತಿಳಿದುಕೊಳ್ಳೋಕೆ ಇದು ಸಹಾಯವನ್ನು ಮಾಡ್ತೈತಿ. ನೆಕ್ಸ್ಟ್, ಭೌತಿಕ ಮತ್ತು ಮಾನವ ಸಂಪನ್ಮೂಲಗಳ ಬಳಕೆಯನ್ನು ಮೌಲ್ಯಮಾಪನ ಮಾಡಿ ಸೂಕ್ತವಾದ ಪರಿಹಾರ ಕ್ರಮಗಳನ್ನು ಸೂಚಿಸುವುದು. ಭೌತಿಕ ಸಂಪನ್ಮೂಲಗಳು ಮತ್ತು ಮಾನವ ಸಂಪನ್ಮೂಲಗಳಂತ ಎರಡು ವಿಧಗಳು ಬರ್ತಾವ್ರಿ. ಈ ಒಂದು ಸಂಪನ್ಮೂಲಗಳ ಬಳಕೆಯ ಬಗ್ಗೆ ಮೌಲ್ಯಮಾಪನವನ್ನು ಮಾಡಿ ಸೂಕ್ತವಾದ ಪರಿಹಾರ ಕ್ರಮಗಳನ್ನು ಈ ಒಂದು ಪರಿಸರ ಶಿಕ್ಷಣ ತಿಳಿಸ್ತೈತಿ. ಪರಿಸರಕ್ಕೆ ಸಂಬಂಧಿಸಿದ ಅವಲೋಕನ ಕೌಶಲ್ಯವನ್ನು ಬೆಳೆಸುವುದು. ಪರಿಸರದ ಬಗ್ಗೆ ಅವಲೋಕನ ಮಾಡುವಂಥ ಸಾಮರ್ಥ್ಯವನ್ನು ಬೆಳೆಸ್ತೈತಿ. ಜೀವಿಗಳ ವೈವಿಧ್ಯತೆಯನ್ನು ಗುರುತಿಸುವ ಉದ್ದೇಶವನ್ನು ಹೊಂದಿದೆ. ಈ ಒಂದು ಪರಿಸರ ಶಿಕ್ಷಣ ಏನು ಮಾಡುತ್ರಿ? ಜೀವಿಗಳ ವೈವಿಧ್ಯತೆಯನ್ನು ಗುರುತಿಸುವಂತಹ ಒಂದು ಉದ್ದೇಶವನ್ನು ಹೊಂದೈತಿ. ಪರಿಸರಕ್ಕೆ ಸಂಬಂಧಿಸಿದಂತೆ ಸೂಕ್ತ ನಿರ್ಣಯಗಳನ್ನು ಕೈಗೊಳ್ಳುವ ಸಾಮರ್ಥ್ಯವನ್ನು ಬೆಳೆಸುವುದು. ನಾವು ಪರಿಸರಕ್ಕೆ ಸಂಬಂಧಪಟ್ಟಂತೆ ಸೂಕ್ತವಾದ ಅಂದರೆ ಸರಿಯಾದ ನಿರ್ಣಯವನ್ನು ಕೈಗೊಳ್ಳುವಂತಹ ಸಾಮರ್ಥ್ಯವನ್ನು ಏನು ಮಾಡ್ತೀರಿ? ಬೆಳೆಸ್ತೈತಿ. ನೆಕ್ಸ್ಟ್, ಪರಿಸರದಲ್ಲಿ ಉಂಟಾಗುವ ಆಮ್ಲ ಮಳೆಗೆ ಕಾರಣ ಪತ್ತೆ ಹಚ್ಚಿ ಪರಿಹಾರವನ್ನು ನೀಡಲು ಸಹಕಾರಿ. ಈಗ ಆಮ್ಲ ಮಳೆ ಉಂಟಾಗತೈತ್ರಿ ಪರಿಸರದಲ್ಲಿ. ಯಾಕೆ ಆಮ್ಲ ಮಳೆ ಉಂಟಾಗುತ್ತೆ, ಅದಕ್ಕೆ ಕಾರಣ ಏನು ಅಂತೇಳಿ ಅದನ್ನು ಪತ್ತೆ ಹಚ್ಚಿ ಪರಿಹಾರವನ್ನು ನೀಡಲು ನಮಗೆ ಸಹಾಯವನ್ನು ಮಾಡ್ತೈತಿ. ನೆಕ್ಸ್ಟ್, ಪರಿಸರದಲ್ಲಿನ ಘನತ್ಯಾಜ್ಯ ವಸ್ತುಗಳ ಜ್ಞಾನ ಮತ್ತು ನಿರ್ವಹಣೆ ಮತ್ತು ಪುನರ್ಬಳಕೆಯ ಬಗ್ಗೆ ಮಾಹಿತಿಯನ್ನು ಒದಗಿಸುತ್ತದೆ. ಪರಿಸರದಲ್ಲಿರ್ತಕ್ಕಂಥ ಘನತ್ಯಾಜ್ಯ ವಸ್ತುಗಳ ಜ್ಞಾನ, ಅದ್ರ ಬಗ್ಗೆ ಜ್ಞಾನವನ್ನು ಬೆಳೆಸ್ತೈತಿ. ಅವನ್ನ ಹೆಂಗೆ ನಿರ್ವಹಣೆ ಮಾಡಬೇಕು, ಹೇಗೆ ಆ ವಸ್ತುಗಳನ್ನು ಪುನರ್ಬಳಕೆ ಮಾಡಬೇಕು ಅನ್ನುವ ಮಾಹಿತಿಯನ್ನು ಈ ಒಂದು ಪರಿಸರ ಶಿಕ್ಷಣ ನಮ್ಗೆ ತಿಳಿಸ್ತೈತಿ.
ಪರಿಸರ ಶಿಕ್ಷಣದ ವ್ಯಾಪ್ತಿ. ಪರಿಸರ ಶಿಕ್ಷಣದ ವ್ಯಾಪ್ತಿಯನ್ನು ಎರಡು ಹಂತಗಳಲ್ಲಿ ಚರ್ಚಿಸಬಹುದು. ಒಂದು, ವಿಷಯವಾಗಿ ಪರಿಸರ ಶಿಕ್ಷಣ. ಎರಡು, ಪರಿಸರ ಸಂರಕ್ಷಣೆಯ ಕ್ರಮವಾಗಿ ಪರಿಸರ ಶಿಕ್ಷಣ. ಮೊದಲನೇ ಪಾಯಿಂಟು, ಭೌತಿಕ ಪರಿಸರವನ್ನು ಅಭ್ಯಾಸಿಸುತ್ತದೆ. ಈ ಒಂದು ಪರಿಸರ ಶಿಕ್ಷಣ ಏನು ಮಾಡುತ್ತೆ? ನಮ್ಮ ಸುತ್ತಮುತ್ತಲು ಇರ್ತಕ್ಕಂಥ ಭೌತಿಕ ಪರಿಸರದ ಬಗ್ಗೆ ಅಭ್ಯಾಸವನ್ನು ಮಾಡ್ತೈತಿ. ನೆಕ್ಸ್ಟ್, ಜೈವಿಕ ಪರಿಸರವನ್ನು ಅಧ್ಯಯನ ಮಾಡುವುದು. ಜೈವಿಕ ಪರಿಸರ ಅಂದರೆ ಜೀವ ಇರುವಂತಹ ವಸ್ತುಗಳು, ಪ್ರಾಣಿ, ಪಕ್ಷಿ, ಮನುಷ್ಯ, ಅವುಗಳ ಬಗ್ಗೆ ಅಧ್ಯಯನವನ್ನು ಮಾಡ್ತೈತಿ. ಇದು ಜೀವಿ ಮತ್ತು ಜೀವಿಗಳ ನಡುವಿನ ಸಂಬಂಧ ಮತ್ತು ಜೀವಿ ಮತ್ತು ಭೌತಿಕ ಪರಿಸರಗಳ ನಡುವಿನ ಸಂಬಂಧವನ್ನು ಕುರಿತು ಅಧ್ಯಯನ ಮಾಡುತ್ತದೆ. ಪರಿಸರ ಶಿಕ್ಷಣದ ವ್ಯಾಪ್ತಿ ಎಲ್ಲಿ ಹಬ್ಬೈತೆ ಅಂದ್ರೆ ಜೀವಿ ಮತ್ತು ಜೀವಿಗಳ ನಡುವೆ ಅಷ್ಟೇ ಅಲ್ಲದೆ ಜೀವಿ ಮತ್ತು ಭೌತಿಕ ಪರಿಸರಗಳ ನಡುವಿನ ಸಂಬಂಧವನ್ನು ಕೂಡ ಕುರಿತು ಅಧ್ಯಯನವನ್ನು ಮಾಡ್ತೈತಿ. ಓಜೋನ್ ವಲಯ ಎಂದರೇನು, ಅದರ ನಾಶಕ್ಕೆ ಕಾರಣ, ಪರಿಣಾಮ ಮತ್ತು ಪರಿಹಾರಗಳನ್ನು ಸೂಚಿಸುತ್ತದೆ. ಈ ಒಂದು ಪರಿಸರ ಶಿಕ್ಷಣ ಏನು ಮಾಡ್ತ್ರಿ? ಓಜೋನ್ ವಲಯ ಅಂದ್ರೇನು, ಅದಕ್ಕೆ ನಾಶ ಯಾಕೆ ಆಗಕತ್ತೈತಿ ಮತ್ತು ಅದರಿಂದ ಆಗ್ತಕ್ಕಂಥ ಪರಿಣಾಮಗಳೇನು, ಅದಕ್ಕೆ ಪರಿಹಾರಗಳೇನು ಅನ್ನೋದನ್ನು ತಿಳಿಸ್ತೈತಿ. ವಿನಾಶದ ಹಾದಿಯಲ್ಲಿರುವ ಜೈವಿಕ ವೈವಿಧ್ಯದ ಕುರಿತು ಅಭ್ಯಾಸಿಸುವುದು. ಅಳಿವಿನ ಅಂಚಿನಲ್ಲಿರ್ತಕ್ಕಂಥ, ವಿನಾಶದ ಹಾದಿಯಲ್ಲಿರ್ತಕ್ಕಂಥ ಜೈವಿಕ ವೈವಿಧ್ಯತೆಯ ಬಗ್ಗೆ ಅಭ್ಯ ಕುರಿತು ತಿಳಿಸ್ತೈತಿ, ನಮ್ಗೆ ಅಭ್ಯಾಸ ಮಾಡಿ ತಿಳಿಸ್ತೈತಿ. ಜಾಲ ಸಂಪರ್ಕದಂತೆ ಇರುವ ಪರಿಸರದ ಘಟಕಗಳ ಬಗ್ಗೆ ಸ್ಪಷ್ಟವಾದ ಕಲ್ಪನೆಯನ್ನು ನೀಡುತ್ತದೆ. ನೋಡ್ರಿ, ಜಾಲ ಸಂಪರ್ಕದಂಗೆ ಐತ್ರಿ ನಮ್ಮ ಪರಿಸರದ ಘಟಕಗಳು, ಅವುಗಳ ಸ್ಪಷ್ಟವಾದ ಕಲ್ಪನೆಯನ್ನು ನಮಗೆ ನೀಡ್ತೈತಿ. ವಿವಿಧ ಪ್ರಕಾರದ ಪರಿಸರ ಮಾಲಿನ್ಯಗಳಿಗೆ ಪರಿಹಾರವನ್ನು ಸೂಚಿಸುತ್ತದೆ. ಈ ಪರಿಸರ ಶಿಕ್ಷಣ ಏನು ಮಾಡ್ತ್ರಿ? ವಿವಿಧ ಪ್ರಕಾರ, ಒಂದೇ ಪ್ರಕಾರ ಇಲ್ಲ, ಹಲವಾರು ಪ್ರಕಾರದ ಮಾಲಿನ್ಯಗಳದಾವ್ರಿ ನಮ್ಗೆ. ಜಲ ಮಾಲಿನ್ಯ, ವಾಯು ಮಾಲಿನ್ಯ, ಶಬ್ದ ಮಾಲಿನ್ಯ, ಈ ಥರ ಬೇರೆ ಬೇರೆ ಮಾಲಿನ್ಯ ಅದಾವೆ ಪರಿಸರದೊಳಗೆ. ಅಂತಹ ಹಲವಾರು ಪ್ರಕಾರದ ಪರಿಸರ ಮಾಲಿನ್ಯದ ಪರಿಹಾರವನ್ನು ಸೂಚಿಸುವಂಥ ಕೆಲಸವನ್ನು ಮಾಡ್ತೈತಿ. ಪರಿಸರದಲ್ಲಿ ಸಮತೋಲನಕ್ಕೆ ಸಹಾಯವನ್ನು ನೀಡುತ್ತದೆ. ಪರಿಸರ ಸಮತೋಲನದ ಬಹಳಷ್ಟು ಮುಖ್ಯ. ಪರಿಸರ ಸಮತೋಲನದೊಳಗಿದ್ರೆ ನಾವೆಲ್ಲರೂ ಕೂಡ ಚೆನ್ನಾಗಿರ್ಬೋದು. ಅದಕ್ಕೋಸ್ಕರ ಪರಿಸರ ಸಮತೋಲನಕ್ಕೆ ಈ ಒಂದು ಪರಿಸರ ಶಿಕ್ಷಣ ಸಹಾಯ ಮಾಡ್ತೈತಿ. ಅಲ್ಲಿವರೆಗೂ ತನ್ನ ವ್ಯಾಪ್ತಿಯನ್ನು ಅದು ಒಳಗೊಂಡೈತಿ. ಉಪಸಂಹಾರ. ಪರಿಸರ ಶಿಕ್ಷಣದ ಪರಿಕಲ್ಪನೆಯು ಪ್ರಥಮವಾಗಿ ಮೂಡಿಬಂದದ್ದು ಸಾಮಾನ್ಯ ಶಕ ಹತ್ತೊಂಬತ್ತು ನೂರ ಎಪ್ಪತ್ತೆರಡರಲ್ಲಿ. ಅಂದರೆ ಇದು ಸ್ಟಾಕ್ಹೋಮ್ದಲ್ಲಿ ನಡೆದಂತಹ ಮಾನವ ಪರಿಸರದ ಪ್ರಪ್ರಥಮ ಅಂತಾರಾಷ್ಟ್ರೀಯ ಸಮ್ಮೇಳನದಲ್ಲಿ. ಈ ಮೇಲೆ ತಿಳಿಸಿದಂತೆ ಎಲ್ಲ ಅಂಶಗಳು ಪರಿಸರ ಶಿಕ್ಷಣದ ಕುರಿತಾದ ಸಂಪೂರ್ಣವಾದ ಮಾಹಿತಿಯನ್ನು ನೀಡುತ್ತವೆ. ನಾನು ಇದುವರೆಗೂ ಏನು ಹೇಳಿನಲ್ರಿ, ಪರಿಸರ ಶಿಕ್ಷಣ ಅಂದ್ರೇನು, ಪರಿಸರ ಶಿಕ್ಷಣದ ಉದ್ದೇಶಗಳು ಹಾಗೂ ಪರಿಸರ ಶಿಕ್ಷಣದ ವ್ಯಾಪ್ತಿಯ ಬಗ್ಗೆ ಈ ಒಂದು ಪ್ರಶ್ನೆಯ ಮೂಲಕ ನಾವು ಉತ್ತರವನ್ನು ತಿಳಿದುಕೊಂಡ್ವಿ. ನೆಕ್ಸ್ಟ್ ಕ್ವಶನ್, ಚರ್ಚಾ ಪದ್ಧತಿಯ ಅರ್ಥ ಮತ್ತು ಗುಣಗಳನ್ನು ಬರೆಯಿರಿ.
ಚರ್ಚಾ ಪದ್ಧತಿಯ ಅರ್ಥ ಏನ್ರಿ? ಒಂದು ವಿಷಯಕ್ಕೆ ಸಂಬಂಧಿಸಿದಂತೆ ವಿಚಾರಗಳನ್ನು ಪರಿಶೀಲನೆ ಮಾಡಿ, ವಿಶ್ಲೇಷಿಸಿ, ಹೋಲಿಸಿ ಮತ್ತು ಮೌಲ್ಯಮಾಪನ ಮಾಡಿ ನಿರ್ಣಯ ಕೈಗೊಳ್ಳುವ ಕ್ರಮವನ್ನು ಚರ್ಚಾ ಪದ್ಧತಿ ಎನ್ನುವರು. ಯಾವುದೇ ಒಂದು ವಿಷಯವನ್ನು ಸುಮ್ಮನೆ ಒಪ್ಕೊಳ್ಳಂಗಿಲ್ಲ. ಆ ವಿಷಯಕ್ಕೆ ಸಂಬಂಧಪಟ್ಟಂತೆ ಹಲವಾರು ವಿಚಾರಗಳನ್ನು ಚರ್ಚೆ ಮಾಡಿ, ಪರಿಶೀಲನೆ ಮಾಡಿ, ವಿಶ್ಲೇಷಿಸಿ, ಹೋಲಿಕೆ ಮಾಡಿ, ಮೌಲ್ಯಮಾಪನ ಮಾಡಿ ಒಂದು ನಿರ್ಣಯವನ್ನು ಕೈಗೊಳ್ತೀವಲ್ಲ, ಅಂಥ ಒಂದು ನಿರ್ಣಯವನ್ನು ಕೈಗೊಳ್ಳುವಂತಹ ಕ್ರಮಕ್ಕೆ ನಾವು ಚರ್ಚಾ ಪದ್ಧತಿ ಅಂತ ಕರಿತೀವಿ. ಚರ್ಚಾ ಪದ್ಧತಿಯ ವಾಕ್ಯಗಳು. ಸಿ ವಿ ಗುಡ್ರವರ ಪ್ರಕಾರ ಚರ್ಚಾ ಪದ್ಧತಿ ಎಂದರೆ ಆಳವಾದ ಚಿಂತನೆಯ ರಂಗವಾಗಿದೆ. ನೋಡ್ರಿ, ಆಳವಾಗಿ ಚಿಂತನೆಯನ್ನು ಮಾಡಕ್ಕೆ ಹಚ್ಚತ್ರಿದ, ಅದಕ್ಕೋಸ್ಕರ ಅವ್ರೇನು ಹೇಳ್ಯಾರ, ಆಳವಾದ ಚಿಂತನೆಯ ರಂಗವಾಗಿದೆ ಎಂದಿದ್ದಾರೆ. ಆರ್ ಸಿ ಮೌಸ್ರವರ ಪ್ರಕಾರ ಚರ್ಚಾ ಪದ್ಧತಿಯು ಪ್ರಶ್ನೆಗಳನ್ನು ಸಂಗ್ರಹಿಸಿಟ್ಟುಕೊಂಡು ಪ್ರಶ್ನೆಗಳಿಗೆ ಉತ್ತರ ಪಡೆಯುವ ಪ್ರಕ್ರಿಯೆಯಾಗಿದೆ. ನಾವೇನ್ರಿ ಕೆಲವೊಂದಿಷ್ಟು ಪ್ರಶ್ನೆಗಳನ್ನು ಸಂಗ್ರಹಿಸಿಟ್ಕೊಂಡಿರ್ತೀವಿ ಒಂದು ವಿಷಯಕ್ಕೆ ಸಂಬಂಧಪಟ್ಟಂತೆ, ಆ ಒಂದು ಪ್ರಶ್ನೆಗಳಿಗೆ ಉತ್ತರವನ್ನು ಪಡೆಯುವಂಥ ಪ್ರಕ್ರಿಯೆಗೆ ನಾವು ಚರ್ಚಾ ಪದ್ಧತಿ ಅಂತ ಕರಿತೀವಿ ಅಂತೇಳಿ ಆರ್ ಸಿ ಮೌಸ್ರವರು ಹೇಳಿದ್ದಾರೆ. ನೆಕ್ಸ್ಟ್, ಚರ್ಚಾ ಪದ್ಧತಿಯ ಅವಶ್ಯಕ ಭಾಗಗಳು. ಈ ಚರ್ಚಾ ಪದ್ಧತಿಯು ಪ್ರಮುಖವಾಗಿ ಐದು ಭಾಗಗಳನ್ನು ಒಳಗೊಂಡೈತಿ. ಅವು ಯಾವಪ್ಪ ಅಂದ್ರೆ, ಮೊದಲನೇದಾಗಿ ಮುಖಂಡ, ಮುಖಂಡ ಅಥವಾ ನಾಯಕ ಅಂತ ಕರಿತೀವಿ. ಈ ಒಂದು ಚರ್ಚಾ ಪದ್ಧತಿಯಲ್ಲಿ ನಾಯಕರು ಯಾರಾಗಿರ್ತಾರೆ? ಶಿಕ್ಷಕರಾಗಿರ್ತಾರೆ. ನೆಕ್ಸ್ಟ್ ಗುಂಪು. ಒಂದು ಗುಂಪನ್ನು ರಚನೆ ಮಾಡಬೇಕು. ಐದು ಆರು ವಿದ್ಯಾರ್ಥಿಗಳನ್ನು ಒಳಗೊಂಡಂಥ ಗುಂಪನ್ನು ರಚನೆ ಮಾಡಿ ಆ ಗುಂಪಿನಲ್ಲಿ ಚರ್ಚೆಯನ್ನು ಮಾಡಬೇಕು. ಸಮಸ್ಯೆಗಳು. ಚರ್ಚೆ ಅಂದ್ರೆ ಸಮಸ್ಯೆಗಳು ಇರಬೇಕಲ್ರಿ. ಆ ಸಮಸ್ಯೆ, ಒಂದು ಸಮಸ್ಯೆನ ಆಯ್ಕೆ ಮಾಡ್ಕೋಬೇಕು. ಆ ಸಮಸ್ಯೆಯ ಕುರಿತು ವಿದ್ಯಾರ್ಥಿಗಳೇನು ಮಾಡ್ತಾರೆ? ಚರ್ಚೆಯನ್ನು ಮಾಡ್ತಾರೆ. ವಿಷಯ ವಸ್ತು. ಸಮಸ್ಯೆ ಇದ್ಮೇಲೆ ವಿಷಯ ವಸ್ತು ಬೇಕಲ್ರಿ ಚರ್ಚೆ ಮಾಡೋಕೆ, ಮಾತಾಡೋಕೆ. ವಿಷಯ ವಸ್ತು ಅನ್ನೋದು ಕೂಡ ಈ ಒಂದು ಚರ್ಚೆಯಲ್ಲಿ ಅತ್ಯಂತ ಪ್ರಮುಖವಾದ ಪಾತ್ರ ವಹಿಸುತ್ತೆ. ನೆಕ್ಸ್ಟ್ ಮೌಲ್ಯಮಾಪನ. ಇದು ಚರ್ಚೆಯ ಕೊನೆಯ ಹಂತವಾಗಿರ್ತೈತಿ. ಮೌಲ್ಯಮಾಪನ ಮಾಡಿ ಯಾವುದು ಸರಿ ಯಾವುದು ತಪ್ಪಂತ ನಿರ್ಣಯಕ್ಕೆ ಬರ್ತಾರ್ರಿ. ನೆಕ್ಸ್ಟ್ ಚರ್ಚಾ ಪದ್ಧತಿಯ ಗುಣಗಳು. ಏನೆಲ್ಲ ಗುಣಗಳನ್ನು ಈ ಚರ್ಚಾ ಪದ್ಧತಿ ಒಳಗೊಂಡೈತಿ? ಚರ್ಚೆ ಸೂಕ್ತ ರೀತಿಯಲ್ಲಿ ನಡೆಯಲು ಸಮರ್ಥ ಮುಖಂಡನಿರಬೇಕು. ಒಂದು ಚರ್ಚೆ ಸರಿಯಾದ ರೀತಿಯಲ್ಲಿ ನಡಿಬೇಕಂದ್ರೆ ಮುಖಂಡ, it means ನಾಯಕರು ಏನಾಗಿರ್ಬೇಕು? ಸಮರ್ಥರಾಗಿರಬೇಕು. ನೆಕ್ಸ್ಟ್ ಚರ್ಚೆಗೆ ಸೂಕ್ತವಾದ ಯೋಜನೆಗಳು ಬೇಕು. ಚರ್ಚೆಗೆ ಸೂಕ್ತವಾದಂಥ ಯೋಜನೆಗಳಿರ್ಬೇಕ್ರಿ, ಅಂದಾಗ ಮಾತ್ರ ಚರ್ಚೆ ಏನಾಗುತ್ತೆ? ಯಶಸ್ವಿ ಆಗುತ್ತೆ. ಚರ್ಚೆಯ ವಿಷಯಕ್ಕೆ ನಿರ್ದಿಷ್ಟವಾದ ಮತ್ತು ದೀರ್ಘವಾದ ಗುರಿ ಇರಬೇಕು. ಚರ್ಚಾ ವಿಷಯಕ್ಕೆ ಒಂದು ನಿರ್ದಿಷ್ಟವಾದ ಗುರಿ ಮತ್ತು ದೀರ್ಘವಾದ ಗುರಿ ಇರಬೇಕು. ಚರ್ಚಾ ವಿಷಯದ ಪೂರ್ವಜ್ಞಾನ ಮುಖಂಡನಾದ ಶಿಕ್ಷಕನಿಗಿರಬೇಕು. ಒಂದು ಚರ್ಚೆಯ ಬಗ್ಗೆ ಪೂರ್ವಜ್ಞಾನವನ್ನು ಮುಖಂಡ ಹೊಂದಿರಬೇಕು. ಚರ್ಚೆಯಲ್ಲಿ ಎಲ್ಲ ವಿದ್ಯಾರ್ಥಿಗಳು ತಪ್ಪದೇ ಭಾಗವಹಿಸಬೇಕು. ಚರ್ಚೆಯಲ್ಲಿ ಎಲ್ಲ ವಿದ್ಯಾರ್ಥಿಗಳು ಭಾಗವಹಿಸೋದ್ರಿಂದ ಏನಾಗುತ್ತೆ? ಚರ್ಚೆ ಯಶಸ್ವಿ ಆಗುತ್ತಾ.
ಈ ಎಲ್ಲ ಅಂಶಗಳು ಚರ್ಚಾ ಪದ್ಧತಿಯ ಗುಣಗಳಾಗಿವೆ. ಚಿಪ್ಕೋ ಆಂದೋಲನ ಎಂದರೇನು? ಅದರ ಹಿನ್ನೆಲೆ, ಘಟನೆಗಳು ಹಾಗೂ ಪರಿಣಾಮಗಳನ್ನು ವಿವರಿಸಿ. ಪೀಠಿಕೆ. ಮಾನವನ ಸುತ್ತಮುತ್ತಲಿನ ವಾತಾವರಣವನ್ನು ಸಾಮಾನ್ಯವಾಗಿ ಪರಿಸರ ಎಂದು ಕರೆಯುತ್ತೇವೆ. ಪರಿಸರ ಎನ್ನುವುದು ಸಂಕೀರ್ಣ ವಸ್ತುಗಳ ಸಂಗಮವಾಗಿದೆ. ಈ ಭೂಮಿಯ ಮೇಲೆ ಇರುವಂತಹ ವಸ್ತುಗಳಾದಂತಹ ನೆಲ, ಜಲ, ಗಾಳಿ, ಉಷ್ಣತೆ ಹಾಗೂ ಸೂಕ್ಷ್ಮಾಣು ಜೀವಿಗಳನ್ನು ಒಳಗೊಂಡಿರುವಂತಹ ವ್ಯವಸ್ಥೆಗೆ ನಾವು ಪರಿಸರ ಅಂತ ಕರಿತೀವಿ. ಈ ಒಂದು ಪರಿಸರವನ್ನು ರಕ್ಷಣೆ ಮಾಡಲು ಹಲವಾರು ಚಳುವಳಿಗಳು, ಆಂದೋಲನಗಳು ಈ ನಮ್ಮ ದೇಶದಲ್ಲಿ ನಡೆದಿವೆ. ಅಂತಹ ಚಳುವಳಿಗಳು ಯಾವ್ಯಾವಪ್ಪ ಅಂದ್ರೆ ಚಿಪ್ಕೋ ಚಳುವಳಿ, ಅಪ್ಪಿಕೋ ಚಳುವಳಿ, ನರ್ಮದಾ ಬಚಾವೋ ಆಂದೋಲನ. ಈ ಎಲ್ಲ ಚಳುವಳಿಗಳು ಅತ್ಯಂತ ಪ್ರಮುಖವಾಗಿವೆ. ಚಿಪ್ಕೋ ಚಳುವಳಿ, ಈ ಒಂದು ಚಳುವಳಿಯ ಪರಿಚಯವನ್ನು ಮಾಡ್ಕೊಳ್ಳೋಣ್ರಿ. ವಿಶ್ವದಾದ್ಯಂತ ಅನೇಕ ಕಡೆಗಳಲ್ಲಿ ಪರಿಸರ ಸಂರಕ್ಷಣೆಯ ಚಳುವಳಿಗಳು ನಡೆದಿವೆ ಹಾಗೂ ನಡೆಯುತ್ತಿವೆ. ಅನೇಕ ಚಳುವಳಿಗಳು ಪ್ರಪಂಚದಲ್ಲಿ ಅವಘಡಗಳನ್ನು ಸಂಭವಿಸಿದಾಗ ಆರಂಭವಾಗಿವೆ. ಈ ಪ್ರಪಂಚದಲ್ಲಿ ಹಲವಾರು ಅವಘಡಗಳು, ತೊಂದರೆಗಳು ಉಂಟಾದಾಗ ಈ ಒಂದು ಚಳುವಳಿಗಳು ಆರಂಭವಾಗಿವೆ. ಇನ್ನು ಹಲವು ಚಳುವಳಿಗಳು ಪರಿಸರದಲ್ಲಿ ಮುಂಬರುವ ಅವಘಡಗಳನ್ನು ತಡೆಯುವ ಸಲುವಾಗಿ ಆರಂಭವಾಗಿವೆ. ನೋಡ್ರಿ, ಇನ್ನು ಮುಂದೆ ಏನಾದರೂ ಸಮಸ್ಯೆಗಳು ಉಂಟಾಗಬಹುದು ಅನ್ನೋ ಕಾರಣಕ್ಕೆ ನಾವೇನು ಮಾಡೀವ್ರಿ, ಪರಿಸರವನ್ನು ರಕ್ಷಣೆಯನ್ನು ಮಾಡ್ತೀವಿ. ಈ ಚಳುವಳಿಗಳ ಮುಖ್ಯ ಉದ್ದೇಶ ಜನಜಾಗೃತಿ ಹಾಗೂ ಸರ್ಕಾರದ ಗಮನವನ್ನು ಸೆಳೆಯುವುದಾಗಿದೆ. ಈ ಎಲ್ಲ ಚಳುವಳಿಗಳನ್ನು ಯಾಕೆ ಮಾಡ್ತಾರೆ, ಇದ್ರ ಉದ್ದೇಶ ಏನಪ್ಪ ಅಂದ್ರೆ ಜನರಲ್ಲಿ ಪರಿಸರದ ಬಗ್ಗೆ ಜಾಗೃತಿಯನ್ನು ಮೂಡಿಸೋದು ಹಾಗೂ ಸರ್ಕಾರದ ಗಮನವನ್ನು ಸೆಳೆಯುವಂತಹ ಒಂದು ಉದ್ದೇಶವನ್ನು ಹೊಂದ್ಯಾವು. ಹಾಗೂ ಪರಿಸರ ನಾಶದಿಂದ ಉಂಟಾಗಬಹುದಾದಂತಹ ಭಾರೀ ತೊಂದರೆಗಳನ್ನು ತಕ್ಕಷ್ಟು ಮಟ್ಟಿಗೆ ನಿವಾರಿಸುವಂತಹ ಒಂದು ಕೆಲಸವನ್ನು ಈ ಚಳುವಳಿಗಳು ಮಾಡ್ತಾವು. ಈ ಹಿನ್ನೆಲೆಯಲ್ಲಿ ಭಾರತವೂ ಸಹ ಹಲವಾರು ಆಂದೋಲನಗಳನ್ನು, ಚಳುವಳಿಗಳನ್ನು ಹಮ್ಮಿಕೊಳ್ತಾ ಬಂದೈತ್ರಿ. ಈ ಪರಿಸರವನ್ನು ರಕ್ಷಣೆ ಮಾಡ್ಬೇಕು ಅನ್ನೋ ಕಾರಣಕ್ಕೆ ಭಾರತ ದೇಶದೊಳಗೆ ಏನಾಗ್ಯಾವ್ರಿ, ಹಲವಾರು ಚಳುವಳಿಗಳು ಪರಿಸರ ಸಂರಕ್ಷಣೆಗೆ ಸಂಬಂಧಪಟ್ಟಂತೆ ನಡೆದವ್ರಿ. ಹಲವಾರು ಆಂದೋಲನಗಳು ಗ್ರಾಮ ಮಟ್ಟದಲ್ಲಿಯೂ ಮತ್ತು ನಗರ ಮಟ್ಟದಲ್ಲಿಯೂ ನಡೆದಿರುವುದು ವಿಶೇಷವಾಗಿದೆ. ಕೇವಲ ನಗರಗಳಲ್ಲಿ ಅಷ್ಟೇ ಅಲ್ಲದೆ ಗ್ರಾಮಗಳಲ್ಲಿ ಕೂಡ ಈ ಒಂದು ಚಳುವಳಿಗಳು ನಡೆದಿವೆ. ಅನೇಕ ಆಂದೋಲನಗಳು ಅನಕ್ಷರಸ್ಥ ಪರಿಸರ ಪ್ರೇಮಿಗಳಿಂದ ಆಗಿರುವುದು ಈ ಆಂದೋಲನಗಳಿಗೆ ಹೆಮ್ಮೆಯ ಗರಿ ಮೂಡಿಸಿದೆ. ನೋಡ್ರಿ, ಹಲವಾರು ಚಳುವಳಿಗಳೇನಾಗ್ಯಾವ್ರಿ, ಅನಕ್ಷರಸ್ಥರಿಂದ ಉಂಟಾಗ್ಯಾವ್ರಿ. ಅನಕ್ಷರಸ್ಥ ಪರಿಸರ ಪ್ರೇಮಿಗಳು ಕೂಡ ನಮ್ಮ ಪರಿಸರವನ್ನು ರಕ್ಷಣೆ ಮಾಡಿರುವುದು ಒಂದು ಹೆಮ್ಮೆಯ ಸಂಗತಿ. ಈ ಆಂದೋಲನಗಳು ಅನೇಕ ಅಂತಾರಾಷ್ಟ್ರೀಯ ಪುಸ್ತಕದಲ್ಲಿ ದಾಖಲಾಗಿರುವುದೇ ಇದಕ್ಕೆ ಸಾಕ್ಷಿ. ನೋಡ್ರಿ, ಈ ಆಂದೋಲನಗಳು ನಡೆದಾವ ಅನ್ನಕ್ಕೆ ಏನು ಸಾಕ್ಷಿಯಪ್ಪ ಅಂದ್ರೆ ಹಲವಾರು ಪುಸ್ತಕಗಳಲ್ಲಿ, ಅಂತಾರಾಷ್ಟ್ರೀಯ ಮಟ್ಟದ ಪುಸ್ತಕಗಳಲ್ಲಿ ಈ ಪರಿಸರದ ಹೋರಾಟಗಳು ದಾಖಲಾಗಿವೆ. ಚಿಪ್ಕೋ ಚಳವಳಿ, ಅಪ್ಪಿಕೋ ಚಳವಳಿ, ನರ್ಮದಾ ಬಚಾವೋ ಆಂದೋಲನ, ಪಶ್ಚಿಮ ಘಟ್ಟಗಳ ಸಂರಕ್ಷಣಾ ಚಳವಳಿ, ಈ ಎಲ್ಲ ಚಳವಳಿಗಳು ಕೂಡ ಪರಿಸರ ಸಂರಕ್ಷಣೆಗೆ ಸಂಬಂಧಪಟ್ಟವು. ಅವುಗಳಲ್ಲಿ ನಾವು ಪ್ರಮುಖವಾಗಿ ಇವತ್ತಿನ ತರಗತಿಯಲ್ಲಿ ಚಿಪ್ಕೋ ಚಳವಳಿಯ ಬಗ್ಗೆ ತಿಳ್ಕೊಳ್ಳೋಣ್ರಿ. ಚಿಪ್ಕೋ ಚಳವಳಿ ಅಂದ್ರೆ ಏನಪ್ಪ ಅಂದ್ರೆ, ಚಿಪ್ಕೋ ಎಂಬ ಪದವು ಹಿಂದಿ ಭಾಷೆಯ ಪದವಾಗಿದ್ದು, ಚಿಪ್ಕೋ ಎಂದರೆ ಹಿಂದಿ ಭಾಷೆಯಲ್ಲಿ ಅಪ್ಪಿಕೋ ಅಥವಾ ತಬ್ಬಿಕೋ ಎಂದರ್ಥವಾಗುತ್ತದೆ. ಇಲ್ಲಿ ಮರಗಳನ್ನು ರಕ್ಷಿಸುವುದಕ್ಕಾಗಿ ಜನರು ತಮ್ಮನ್ನು ತಾವೇ ಬಲಿ ಕೊಡಲು ಸಿದ್ಧರಾಗಿದ್ದರು. ಜನರು ಏನು ಮಾಡ್ತಾರೆ, ಮರಗಳನ್ನು ತಬ್ಬಿಕೊಂಡು ನಿಂತು ವಿಶಿಷ್ಟ ರೀತಿಯಲ್ಲಿ ಚಳುವಳಿಯನ್ನು ಮಾಡಿದ್ದಕ್ಕೆ ನಾವು ಚಿಪ್ಕೋ ಚಳುವಳಿ ಅಂತ ಕರಿತೀವಿ. ಚಿಪ್ಕೋ ಚಳುವಳಿಯ ಹಿನ್ನೆಲೆಯ ಘಟನೆಗಳು. ಘಟನೆ ಒಂದು, ಮರಗಳನ್ನು ಕಡಿಯದಿರುವ ಸಲುವಾಗಿ ಕೈಗೊಂಡ ಮೊದಲ ಚಳುವಳಿಯೇ ಚಿಪ್ಕೋ ಚಳುವಳಿಯಾಗಿದೆ. ಮರಗಳನ್ನು ಕಡಿಯೋದನ್ನು ತಡೆಗಟ್ಟೋಕ್ಕೋಸ್ಕರ ಕೈಗೊಂಡಂಥ ಮೊದಲ ಚಳುವಳಿ ಯಾವುದಪ್ಪ ಅಂದ್ರೆ ಅದು ಚಿಪ್ಕೋ ಚಳುವಳಿಯಾಗಿದೆ. ಇದನ್ನು ಸುಮಾರು ಮುನ್ನೂರ ಐವತ್ತು ವರ್ಷಗಳ ಹಿಂದೆ, ಅಂದರೆ ಕ್ರಿಸ್ತ ಶಕ ಅಂತ ಐತ್ರಿ, ಈಗ ಸಾಮಾನ್ಯ ಶಕ ಅನ್ಬೇಕು. ಸಾಮಾನ್ಯ ಶಕ ಹದಿನೇಳುನೂರ ಮೂವತ್ತೊಂದರಲ್ಲಿ ರಾಜಸ್ಥಾನದ ಜೋಧ್ಪುರ್ನ ಚಿಪ್ಕೋಯಿ ಸಮುದಾಯಕ್ಕೆ ಸೇರಿದ ಅಮೃತಾದೇವಿ ಎಂಬ ದಿಟ್ಟ ಮಹಿಳೆಯು ಪ್ರಪ್ರಥಮ ಬಾರಿಗೆ ಚಿಪ್ಕೋ ಚಳುವಳಿಯನ್ನು ಆರಂಭಿಸಿದಳು. ಇದು ಅತ್ಯಂತ ಚಾರಿತ್ರಿಕ ಚಳುವಳಿಯಾಗಿದೆ. ಮೊದಲ ಬಾರಿಗೆ ಈ ಒಂದು ಚಿಪ್ಕೋ ಚಳುವಳಿಯನ್ನು ರಾಜಸ್ಥಾನದೊಳಗ ಅಮೃತಾದೇವಿ ಅನ್ನೋರು ಪ್ರಾರಂಭವನ್ನ ಮಾಡ್ತಾರ. ರಾಜಸ್ಥಾನದ ಮರುಭೂಮಿಯ ಅಂಚಿನಲ್ಲಿದ್ದ ಮರಗಳನ್ನು ಕಡಿದು ಮರುಭೂಮಿಯ ಇನ್ನೂ ವಿಸ್ತಾರಗೊಳಿಸುವುದು ಅಲ್ಲಿನ ಮಹಾರಾಜನಾದಂಥ ಅಜಿತ್ ಸಿಂಗನ ಆಸೆ ಆಗಿರ್ತೈತ್ರಿ. ಆತ ತನ್ನ ಆಳುಗಳನ್ನು ಮರ ಕತ್ತರಿಸಲು ಕಳಿಸಿದನು. ರಾಜಸ್ಥಾನದ ಮರುಭೂಮಿ ಅಂಚಿನಲ್ಲಿರ್ತಕ್ಕಂಥ ಮರಗಳನ್ನೆಲ್ಲ ಕಡಿದು ಆ ಮರುಭೂಮಿಯನ್ನು ವಿಸ್ತರಣೆ ಮಾಡೋದು ಅಜಿತ್ ಸಿಂಗನ ಒಂದು ಉದ್ದೇಶವಾಗಿರ್ತೈತಿ. ಅದಕ್ಕೋಸ್ಕರ ಏನು ಮಾಡ್ತಾನ್ರಿ, ತನ್ನ ಆಳುಗಳನ್ನು ಮರವನ್ನು ಕತ್ತರಿಸೋಕ್ಕೋಸ್ಕರ ಆತ ಕಳಿಸ್ತಾನ. ನೆಕ್ಸ್ಟ್, ಇದನ್ನು ಅರಿತಂತ ಅಮೃತಾದೇವಿಯು ಈ ವಿಷಯವನ್ನು ಜನರಿಗೆ ತಿಳಿಸಿ ಜನರೊಂದಿಗೆ ಮುಂದಾಳತ್ವವನ್ನು ವಹಿಸಿ ಪ್ರತಿಭಟನೆಯನ್ನು ಪ್ರಾರಂಭಿಸಿದಳು. ಈ ಒಂದು ವಿಷಯವನ್ನು ಅಮೃತಾದೇವಿ ಜನರಿಗೆ ತಿಳಿಸಿ ಆ ಒಂದು ಪ್ರತಿಭಟನೆಯ ನಾಯಕತ್ವವನ್ನು ವಹಿಸ್ಕೋತಾಳ. ಮಹಾರಾಜನ ಆಳುಗಳು ಊರ ಜನರು ಆರಂಭಿಸಿದ ಪ್ರತಿಭಟನೆಯನ್ನು ತಿರಸ್ಕರಿಸಿ ಅಲ್ಲಿನ ಮರಗಳನ್ನು ಕಡಿಯಲು ಆರಂಭಿಸಿದರು. ಊರ ಜನ ಪ್ರತಿಭಟನೆ ಮಾಡಿದ್ರು ಕೂಡ ಅವ್ರು ಕೇಳಂಗಿಲ್ರಿ, ಆದರೂ ಆ ಮರಗಳನ್ನು ಕತ್ತರಿಸುವಂಥ ಒಂದು ಪ್ರಯತ್ನವನ್ನು ಮಾಡ್ತಾರೆ. ಆವಾಗ ಅಮೃತಾದೇವಿ ಮತ್ತು ಸುಮಾರು ಮುನ್ನೂರ ಅರವತ್ತ್ಮೂರು ಹಳ್ಳಿಯ ಜನರು ಮರಗಳನ್ನು ಅಪ್ಪಿ ನಿಂತರು. ಆ ಮರಗಳನ್ನು ತಬ್ಕೊಂಡು ನಿಂತರ್ರಿ. ಕರುಣೆ ಇಲ್ಲದ ರಾಜಭಟರು ಅವರನ್ನೆಲ್ಲ ಕೊಚ್ಚಿ ಹಾಕಿದ ನಂತರವೇ ರಾಜನಿಗೆ ಮರ ಕಡಿಯಕೂಡದೆಂಬ ಆಜ್ಞೆಯನ್ನು ಹೊರಡಿಸ್ತಾನಂತ್ರಿ. ಆ ಏನು ಮಾಡ್ತಾರೆ ರಾಜಭಟರು, ರಾಜ ಹೇಳ್ಯಾನ ನಾವು ಕಡಿತೀವಿ ಅಂತ ಹೇಳಿ ಆ ಜನರನ್ನು ಕೂಡ ಕೊಚ್ಚಿ ಹಾಕಿ ಮರಗಳನ್ನು ಕಡಿತಾರ್ರಿ. ಅದನ್ನು ತಿಳಿದಂಥ ರಾಜ ಏನು ಮಾಡ್ತಾನ್ರಿ, ಆ ಮರ ಕತ್ತರಿಸುವುದನ್ನು ನಿಲ್ಲಿಸೋಕ್ಕೋಸ್ಕರ ಆಜ್ಞೆಯನ್ನು ಹೊರಡಿಸ್ತಾನ. ಇದರಿಂದಾಗಿ ಅಂದಿನ ಜನರಲ್ಲಿ ಪರಿಸರದ ಪ್ರಜ್ಞೆ ಬೆಳೆಯಿತು. ಈ ಒಂದು ಚಳವಳಿಯಿಂದ ಏನಾಗುತ್ತೆ ರೀ, ಜನರಲ್ಲಿ ಪರಿಸರ ಪ್ರಜ್ಞೆ ಅನ್ನೋದು ಬೆಳಿತೈತಿ. ನೆಕ್ಸ್ಟ್ ಎರಡನೇ ಘಟನೆ ಯಾವುದಪ್ಪ? ಮೊದಲನೇ ಘಟನೆ ರಾಜಸ್ಥಾನದೊಳಗೆ ನಡಿತೈತಿ ಅಮೃತಾದೇವಿಯ ನಾಯಕತ್ವದೊಳಗೆ. ಎರಡನೇ ಘಟನೆ ಯಾವಾಗ ನಡಿತೈತಿ?
ಸುಮಾರು ಇಪ್ಪತ್ತಾರು ವರ್ಷಗಳ ಹಿಂದೆ, ಅಂದ್ರೆ ಸಾಮಾನ್ಯ ಶಕ ಹತ್ತೊಂಬತ್ತು ನೂರ ಎಪ್ಪತ್ತೆರಡರಲ್ಲಿ ಉತ್ತರ ಪ್ರದೇಶದ ಅಲಹಾಬಾದ್ ಎಂಬಲ್ಲಿ ಸ್ಥಾಪನೆಗೊಂಡಿರುವಂತಹ ಒಂದು ಕಂಪನಿಗೆ ಮೃದು ರೂಪದ ಮರಗಳ ಅವಶ್ಯಕತೆ ಇದೆ. ಆ ಕಾರಣಕ್ಕಾಗಿ ಏನು ಮಾಡ್ತಾರೆ, ಪ್ರತಿ ವರ್ಷದಂತೆ ಹತ್ತೊಂಬತ್ತು ನೂರ ಎಪ್ಪತ್ತೆರಡರಲ್ಲಿ ಸರ್ಕಾರದ ಅನುಮತಿಯನ್ನು ಪಡೆದು ಹಿಮಾಲಯದ ಬುಡದಲ್ಲಿರುವಂತಹ ಚವೋಲಿ ಜಿಲ್ಲೆಯ ಗೋಪೇಶ್ವರ ಎಂಬಲ್ಲಿಗೆ ಮರಗಳನ್ನು ಕಡಿಯಲು ಗುತ್ತಿಗೆದಾರರನ್ನು ಕಳಿಸಲಾಯಿತು. ಮರಗಳನ್ನು ದಯಮಾಡಿ ಕಡಿಯಬೇಡಿರಿ ಎಂದು ಊರಿನ ಜನರು ಕೇಳಿಕೊಂಡರು. ಆದರೆ ಗುತ್ತಿಗೆದಾರರು ಅದಕ್ಕೆ ಸ್ಪಂದಿಸಲಿಲ್ಲ. ಬದಲಾಗಿ ಅವರು ಮರಗಳನ್ನು ಕಡಿಯಲು ಕೊಡಲಿಯನ್ನು ಎತ್ತಿದರು. ಈ ಸೂಕ್ಷ್ಮತೆಯನ್ನು ಅರಿತ ಗ್ರಾಮದ ಜನತೆ ಮರಗಳನ್ನು ರಕ್ಷಿಸಲು ನಿರ್ಧರಿಸಿದರು. ತಕ್ಷಣವೇ ಅವರೆಲ್ಲರೂ ಒಟ್ಟುಗೂಡಿ ಗುತ್ತಿಗೆದಾರರು ಕಡಿಯಬೇಕೆಂದು ಗುರುತು ಮಾಡಿದ್ದ ಎಲ್ಲ ಮರಗಳನ್ನು ಅಪ್ಪಿಕೊಂಡು ನಿಂತರು. ಜನರು ಮೊದಲು ನನ್ನನ್ನು ಕಡಿದು ಆಮೇಲೆ ಬೇಕಾದರೆ ಮರಗಳನ್ನು ಕಡಿಯಿರಿ ಎಂದರು. ಈ ವಿಶಿಷ್ಟ ಪ್ರತಿಭಟನೆಯನ್ನು ಗುತ್ತಿಗೆದಾರರು, ಕೂಲಿಕಾರರು ತಬ್ಬಿಬ್ಬಾದರು. ಈ ಒಂದು ವಿಶಿಷ್ಟ ರೀತಿಯಾದಂತಹ ಪ್ರತಿಭಟನೆಯನ್ನು ನೋಡಿ ಅಲ್ಲಿ ಮರ ಕಡಿಯಕ್ಕೆ ಬಂದಂತಹ ಕೂಲಿಕಾರರಾಗಿರ್ಬೋದು, ಗುತ್ತಿಗೆದಾರರು ಏನಾಗ್ತಾರೆ, ತಬ್ಬಿಬ್ಬಾದರು. ನಂತರ ಪುನಃ ಕೊಡಲಿಯನ್ನು ಎತ್ತಲಾಗದೆ ಹಿಮ್ಮೆಟ್ಟಿದರು. ಈ ರೀತಿಯಾಗಿ ಪರಿಸರ ಪ್ರಜ್ಞೆಯನ್ನು ಆ ಜನರು ಬೆಳೆಸಿದರು. ಘಟನೆ ಮೂರು, ಹತ್ತೊಂಬತ್ತು ನೂರ ಎಪ್ಪತ್ನಾಲ್ಕರಲ್ಲಿ ಹಿಮಾಲಯದ ಜೋಗಿಮಠದಲ್ಲಿ ಮಹಿಳೆಯರ ಮುಖಾಂತರ ಮತ್ತೊಮ್ಮೆ ಪ್ರಚಂಡ ಚಳುವಳಿ ನಡೆಯಿತು. ಅಲ್ಲಿನ ರೇಣಿ ಎಂಬ ಊರಿನಲ್ಲಿ ಗಂಡಸರೆಲ್ಲರೂ ಸಮೀಪದ ಅರಣ್ಯ ಹರಾಜು ನಡೆಯುವಲ್ಲಿ ಪ್ರತಿಭಟನೆಗೆ ಹೋಗಿದ್ರು. ಅಲ್ಲೇನಾಗಿರ್ತಾರೆ, ಅರಣ್ಯ ಹರಾಜು ಹಾಕಿರ್ತಾರೆ. ಆ ಅರಣ್ಯ ಹರಾಜಿನ ಪ್ರಕ್ರಿಯೆಯಲ್ಲಿ ಗಂಡ್ಮಕ್ಳೆಲ್ಲರೂ ಹೋಗಿ ತೊಡಗಿರ್ತಾರೆ. ಅವಾಗ ಗುತ್ತಿಗೆದಾರರು ಸದ್ದಿಲ್ಲದೆ ರೇಣಿ ಬಳಿಯ ಮರ ಕಡಿಯಲು ಬಂದರು. ಆ ರೇಣಿ ಎಂಬ ಊರಿನೊಳಗೆ ಯಾರು ಗಂಡ್ಮಕ್ಳು ಇರಲ್ಲಲ್ಲ ಅಂತ ತಿಳ್ಕೊಂಡಂಥ ಗುತ್ತಿಗೆದಾರರು ಏನು ಮಾಡ್ತಾರೆ, ಅಲ್ಲಿ ಮರಗಳನ್ನು ಕಡಿಯೋಕ್ಕೋಸ್ಕರ ಬರ್ತಾರೆ. ಆ ಸೂಕ್ಷ್ಮತೆಯನ್ನು ಅರಿತ ಆ ಹಳ್ಳಿಯ ಐವತ್ತು ವರ್ಷದ ಅನಕ್ಷರಸ್ಥೆಯಾದ ಗೌರಿ ದೇವಿಯು ತನ್ನ ಮುಖಂಡತ್ವದಲ್ಲಿ ಊರಿನ ಹೆಂಗಸರನ್ನೆಲ್ಲ ಗುತ್ತಿಗೆದಾರರ ಕೊಡಲಿಗಳನ್ನು ಅಡಗಿಸಿಟ್ಟು ವೃಕ್ಷಗಳನ್ನು ತಬ್ಬಿ ನಿಂತರು. ಏನು ಮಾಡ್ತಾರೆ, ಗಂಡ್ಮಕ್ಳಿಲ್ಲ ಅಂತ ಗೊತ್ತಾಗಿ ಅವರೆಲ್ಲರೂ ಮರ ಕಡಿಯೋಕ್ಕೋಸ್ಕರ ಗುತ್ತಿಗೆದಾರರು ಬಂದಿರ್ತಾರೆ. ಆವಾಗ ಐವತ್ತು ವರ್ಷದ ಹೆಣ್ಮಗಳಾದಂಥ ಗೌರಿದೇವಿ ಗೌರಿದೇವಿ ಹಳ್ಳಿಯ ಹೆಣ್ಮಕ್ಳನ್ನೆಲ್ಲ ಕರ್ಕೊಂಬಂದು ಏನು ಮಾಡ್ತಾಳ್ರಿ, ಅವ್ರು ತಂದಂಥ ಕೊಡಲಿಗಳನ್ನು ಬಚ್ಚಿಡ್ತಾರೆ. ಬಚ್ಚಿಟ್ಟು ಆ ಮರಗಳನ್ನು ತಬ್ಕೊಂಡು ನಿಂತ್ಕೊಂಡು ಪ್ರತಿಭಟನೆಯನ್ನು ಮಾಡ್ತಾರೆ. ಆಗ ಗುತ್ತಿಗೆದಾರರು ಮರ ಕಡಿಯುವ ಪ್ರಯತ್ನ ಅಲ್ಲಿಗೆ ಮುರಿದು ಬಿತ್ತು. ಏನು ಗುತ್ತಿಗೆದಾರರು ಮರ ಕಡಿಬೇಕಂತ ಬಂದಿರ್ತಾರಲ್ರಿ, ಅವರ ಪ್ರಯತ್ನ ಅಲ್ಲಿಗೆ ಮುರಿದು ಬಿದ್ದು ಬಿಡ್ತೈತಿ. ಹೀಗೆ ಅನಕ್ಷರಸ್ಥರ ಪರಿಸರ ಪ್ರಜ್ಞೆಯು ಅಕ್ಷರಸ್ಥರಾದ ನಾವು ತಿಳಿದುಕೊಳ್ಳಬೇಕಾದಂಥ ಒಂದು ಸಂಗತಿಯಾಗೈತಿ. ನೋಡ್ರಿ, ಅವರಲ್ಲಿ ಎಷ್ಟು ಚೆನ್ನಾಗಿ ಎಷ್ಟು ಒಳ್ಳೆಯ ಒಂದು ಪರಿಸರ ಪ್ರಜ್ಞೆ ಇತ್ತು. ಅಕ್ಷರಸ್ಥರಾದ ನಾವು ಕೂಡ ಅದನ್ನು ಅರ್ಥ ಮಾಡ್ಕೋಬೇಕು ಹಾಗೂ ನಮ್ಮ ಜೀವನದಲ್ಲಿ ಅದನ್ನು ಅಳವಡಿಸ್ಕೋಬೇಕು. ಘಟನೆ ನಾಲ್ಕು, ಹಿಮಾಲಯದ ಗೇರ್ವಾಲಾ ಎಂಬ ಅರಣ್ಯ ಪ್ರದೇಶದಲ್ಲಿ ಹತ್ತೊಂಬತ್ತು ನೂರ ಎಪ್ಪತ್ತೆಂಟರಲ್ಲಿ ಚಿಪ್ಕೋ ಚಳುವಳಿ ನಡೆಯಿತು. ಅಂದರೆ ಬಪ್ನಿದೇವಿ ನಾಯಕತ್ವದಲ್ಲಿ ದೊಡ್ಡ ಗುಂಪು ರಚನೆಯಾಯಿತು. ಇದರ ಮುಖ್ಯ ಉದ್ದೇಶ ಕೈಗಾರಿಕೆಗಳಿಗೆ ಕಚ್ಚಾ ವಸ್ತುಗಳನ್ನು ಪೂರೈಸಲು ಅರಣ್ಯ ನಾಶಪಡಿಸುತ್ತಿರುವುದನ್ನು ತಡೆಗಟ್ಟುವುದಾಗಿದೆ. ಕೈಗಾರಿಕೆಗಳಿಗೆ ಕಚ್ಚಾ ವಸ್ತುಗಳು ಬೇಕಂತೇಳಿ ಅರಣ್ಯ ನಾಶ ಮಾಡ್ತಿರ್ತಾರೆ, ಅದನ್ನು ತಡೆಗಟ್ಟೋಕ್ಕೋಸ್ಕರ ಈ ಒಂದು ಚಳವಳಿ ನಡಿತೈತಿ. ಬಚ್ನಿ ದೇವಿಯು ಧೂಮ್ ಸಿಂಗ್ ನೇಗಿಯವರ ಸಹಾಯದೊಂದಿಗೆ ಎಲ್ಲ ಮರಗಳನ್ನು ದಾರದಿಂದ ಕಟ್ಟಿ ವಿನೂತನವಾಗಿ ಚಳುವಳಿಯನ್ನು ಆರಂಭಿಸಿದರು. ಗುತ್ತಿಗೆದಾರರು ಎರಡು ಟ್ರಂಕ್ಗಳಲ್ಲಿ ಪೊಲೀಸರನ್ನು ಕರೆಸಿ ಮರಗಳನ್ನು ಕಡಿಯಲು ಅಡ್ಡ ಬಂದವರನ್ನು ತಡೆಯಲು ಪ್ರಾರಂಭಿಸಿದರು. ಕೊನೆಗೆ ಚಳುವಳಿಗಾರರು ಎಲ್ಲ ಮರಗಳನ್ನು ಅಪ್ಪಿಕೊಂಡು ನಿಂತರು. ಆಗ ಪೊಲೀಸರು ಆ ಜನರಲ್ಲಿರ್ತಕ್ಕಂಥ ಪರಿಸರದ ಜಾಗೃತಿಯನ್ನು ಅರಿತು ಹಿನ್ನಡೆದರು. ಅವ್ರೇನು ಮಾಡ್ತಾರೆ, ವಾಪಸ್ ಹೋಗ್ಬಿಡ್ತಾರೆ. ಪರಿಸರದ ಪ್ರಜ್ಞೆ ಬಹಳಷ್ಟು ಐತಿ, ಚಳುವಳಿ ಬಹಳಷ್ಟು ತೀವ್ರ ಆಗಿರುತ್ತೆ. ನಂತರ ಸಾಮಾನ್ಯ ಶಕ ಹತ್ತೊಂಬತ್ತು ನೂರ ಎಪ್ಪತ್ತೆಂಟರಲ್ಲಿ ಸುಂದರ್ಲಾಲ್ ಬಹುಗುಣ್ರವರ ನಾಯಕತ್ವದಲ್ಲಿ ಉತ್ತರ ಪ್ರದೇಶದಲ್ಲಿಯೂ ಕೂಡ ವಿನೂತನ ರೀತಿಯ ಚಳುವಳಿಯು ಆರಂಭವಾಯಿತು. ಈ ಚಳುವಳಿ ಆರಂಭವಾಗುವುದರ ಮೂಲಕ ಚಿಪ್ಕೋ ಚಳುವಳಿಗೆ ಮತ್ತೊಮ್ಮೆ ಮರುಹುಟ್ಟು ಪಡೆದುಕೊಂಡಿತ್ತು ಅಂತ ಹೇಳ್ಬೋದು. ಚಿಪ್ಕೋ ಚಳುವಳಿಯ ಪರಿಣಾಮಗಳು. ಸಾಮಾನ್ಯ ಶಕ ಹತ್ತೊಂಬತ್ತು ನೂರ ಎಂಬತ್ತೆರಡರಲ್ಲಿ ಯು ಎನ್ ಇ ಪಿಯ ಶೃಂಗಸಭೆ ಲಂಡನ್ನಲ್ಲಿ ನಡೆಯಿತು. ಇಲ್ಲಿ ಮರ ಕಡಿಯುವುದನ್ನು ನಿಷೇಧಿಸುವ ಕಾನೂನು ಹಿಮಾಲಯದ ಪ್ರದೇಶದಲ್ಲಿ ಜಾರಿಗೆ ಬಂತು. ಮೊದಲಿಗೆ ಮರ ಕಡಿಯುವಂತಹ ಒಂದು ನಿಷೇಧ ಕಾನೂನು ಎಲ್ಲಿ ಬಂತು ಜಾರಿಗೆ ಅಂದರೆ ಹಿಮಾಲಯ ಪ್ರದೇಶದೊಳಗೆ ಜಾರಿಗೆ ಬರ್ತೈತಿ. ಚಿಪ್ಕೋ ಚಳುವಳಿಯ ಒಂದು ಸಂದೇಶ ಫೈವ್ ಎಫ್ ಸಾರಿತು. ಹಾಗಾದರೆ ಫೈವ್ ಎಫ್ ಎಂದರೇನು? ಫುಡ್ ಆಹಾರ, ಫುಡರ್ ಮೇವು, ಫ್ಯೂಲ್ ಉರುವಲು, ಫರ್ಟಿಲೈಸರ್ ಗೊಬ್ಬರ, ಫೈಬರ್ ಟ್ರೀಸ್ ರಾಜ ನೀಡಬಲ್ಲ ಮರಗಳು. ಇದಕ್ಕಾಗಿ ಕಾಡುಗಳನ್ನು ಉಳಿಸಬೇಕೆಂಬ ಸಂದೇಶವನ್ನು ಸಾರಿದೆ. ಸರ್ಕಾರ ಅರಣ್ಯ ಇಲಾಖೆಗಳನ್ನು ಸ್ಥಾಪಿಸಿ ಜಾಗೃತಿಗೊಳಿಸಿತು. ಈ ಒಂದು ಚಿಪ್ಕೋ ಚಳವಳಿಯ ಪರಿಣಾಮವಾಗಿ ಸರ್ಕಾರ ಏನು ಮಾಡ್ತ್ರಿ, ಅರಣ್ಯ ಇಲಾಖೆಯನ್ನು ಸ್ಥಾಪನೆ ಮಾಡಿತು, ಜನರಲ್ಲಿ ಪರಿಸರದ ಬಗ್ಗೆ ಜಾಗೃತಿಯನ್ನು ಮೂಡಿಸಿತು. ಇಂದು ಗುತ್ತಿಗೆದಾರರ ವೃಕ್ಷ ಭಕ್ಷಣೆಯ ಕಾರ್ಯವು ಕಡಿಮೆಯಾಗಿದೆ. ಅರಣ್ಯದಲ್ಲಿನ ಮರಗಳ ಕಳ್ಳ ಸಾಗಾಣಿಕೆಯು ಕಡಿಮೆಯಾಗಿದೆ. ಈ ಒಂದು ಚಳುವಳಿಯ ಪರಿಣಾಮವಾಗಿ ಏನಾಗೈತ್ರಿ, ಅರಣ್ಯದಲ್ಲಿ ಕಳ್ಳ ಸಾಗಾಣಿಕೆ ಅನ್ನೋದು ಕಡಿಮೆ ಆಗೈತಿ. ಪರಿಸರದ ಮುಖ್ಯ ಭಾಗ ಅರಣ್ಯ ಸಂಪತ್ತು ಎಂದು ಮನವರಿಕೆ ಜನರಲ್ಲಿ ಉಂಟಾಗಿದೆ. ಜನರಿಗೆ ಪರಿಸರ ಅನ್ನೋದು ಎಷ್ಟು ಮುಖ್ಯ, ಅರಣ್ಯ ಸಂಪತ್ತು ಎಷ್ಟು ಮುಖ್ಯ ಅನ್ನುವಂಥ ಅರಿವನ್ನು ಈ ಒಂದು ಚಳುವಳಿಗಳು, ಚಿಪ್ಕೋ ಚಳುವಳಿ ಜನರಲ್ಲಿ ಜಾಗೃತಿಯನ್ನು ಮೂಡಿಸಿತು. ಈ ರೀತಿಯಾಗಿ ವಿಶಿಷ್ಟ ಪರಿಸರ ಸಂರಕ್ಷಣಾ ಚಳುವಳಿಗಳು ಚಿಪ್ಕೋ ಚಳುವಳಿ ಒಂದಾಗಿದೆ. ಹಲವಾರು ಚಳುವಳಿಗಳು ಪರಿಸರಕ್ಕೆ ಸಂಬಂಧಪಟ್ಟಂತೆ ನಡೆದವು. ಆ ಎಲ್ಲ ಚಳುವಳಿಗಳಲ್ಲಿ ಚಿಪ್ಕೋ ಚಳುವಳಿ ಅತ್ಯಂತ ವಿಶೇಷವಾದಂಥ ಒಂದು ಚಳುವಳಿಯಾಗಿದೆ.
ಯೋಜನಾ ಪದ್ಧತಿಯ ಅರ್ಥ ಮತ್ತು ಗುಣಗಳನ್ನು ಬರೆಯಿರಿ. ಪೀಠಿಕೆ: ಇದು ಆಧುನಿಕ ಪದ್ಧತಿಯಾಗಿದ್ದು ಚಟುವಟಿಕಾ ಆಧಾರಿತ ಪದ್ಧತಿಯಾಗಿದೆ. ಈ ಪದ್ಧತಿಯನ್ನು ಮೊದಲ ಬಾರಿಗೆ ಪರಿಚಯಿಸಿದವರು ಕಿಲ್ ಪ್ಯಾಟ್ರಿಕ್. ಆದ್ದರಿಂದ ಕಿಲ್ ಪ್ಯಾಟ್ರಿಕ್ ರವರನ್ನ ಯೋಜನಾ ಪದ್ಧತಿಯ ಪಿತಾಮಹ ಅಂತ ಕರೀತಾರ. ಈ ಒಂದು ಯೋಜನಾ ಪದ್ಧತಿಯ ಅರ್ಥ ಏನು ಹಾಗಾದರೆ? ಪರಿಸರ ಶಿಕ್ಷಣ ವಿಷಯದಲ್ಲಿ ಹೊಸ ಹೊಸ ತಂತ್ರಗಳನ್ನು ಅಳವಡಿಸಿ ಅಧ್ಯಯನ ಮಾಡುವುದೇ ಯೋಜನಾ ಪದ್ಧತಿಯಾಗಿದೆ. ಸ್ವಾಭಾವಿಕ ಸನ್ನಿವೇಶದಲ್ಲಿ ಸಮಸ್ಯೆಗಳನ್ನು ಬಿಡಿಸುವ ಒಂದು ಕ್ರಿಯೆಯೇ ಯೋಜನೆಯಾಗಿದೆ. ಸ್ವಾಭಾವಿಕ ಸನ್ನಿವೇಶದೊಳಗೆ ಏನಾದರೂ ಸಮಸ್ಯೆಗಳಿರ್ತಾವಲ್ಲ, ಆ ಸಮಸ್ಯೆಗಳನ್ನು ಬಗೆಹರಿಸುವಂಥ ಒಂದು ಕ್ರಿಯೆಗೆ ನಾವು ಯೋಜನೆ ಅಂತ ಕರಿತೀವಿ. ಹಾಗಾದರೆ ವ್ಯಾಖ್ಯೆಗಳನ್ನು ನೋಡೋಣ್ರಿ. ಕಿಲ್ ಪ್ಯಾಟ್ರಿಕ್ ರವರ ಪ್ರಕಾರ ಸಾಮಾಜಿಕ ಪರಿಸರದಲ್ಲಿ ನಡೆಯುವ ತುಂಬು ಹೃದಯದ ಉದ್ದೇಶಪೂರಿತ ಚಟುವಟಿಕೆ ಯೋಜನೆಯಾಗಿದೆ. ಒಂದು ಸಾಮಾಜಿಕ ಸನ್ನಿವೇಶದಲ್ಲಿ ಸ್ವಾಭಾವಿಕವಾಗಿ ತುಂಬು ಹೃದಯದಿಂದ ಉದ್ದೇಶಪೂರ್ವಕವಾಗಿ ನಡೆಯುವಂಥ ಚಟುವಟಿಕೆಗಳಿಗೆ ಯೋಜನೆ ಅಂತ ಕರೀತಾರ ಕಿಲ್ ಪ್ಯಾಟ್ರಿಕ್ ರವರ ಪ್ರಕಾರ. ನೆಕ್ಸ್ಟ್ ಬಲ್ಲಾಳ್ರವರ ಪ್ರಕಾರ ಯೋಜನೆಯು ನೈಜ ಜೀವನದ ಒಂದು ತುಣುಕು, ಅದನ್ನು ಶಾಲೆಯಲ್ಲಿ ಆಮದು ಮಾಡಿಕೊಳ್ಳುವ ಪ್ರಕ್ರಿಯೆ ಯೋಜನೆ. ಯೋ ಈ ಯೋಜನೆ ಅನ್ನೋದು ನಮ್ಮ ನೈಜ ಜೀವನದಲ್ಲಿ ನಡೀತಿರ್ತೈತ್ರಿ. ಈ ನೈಜ ಜೀವನದ ಒಂದು ತುಣುಕಾಗಿರ್ತೈತಿ, ಅದನ್ನು ಶಾಲೆಯಲ್ಲಿ ಆಮದು ಮಾಡಿಕೊಳ್ಳುವಂಥ ಪ್ರಕ್ರಿಯೆಗೆ ಯೋಜನೆ ಅಂತೇಳಿ ಬಲ್ಲಾಳ್ರವರು ಕರೆದಾರ. ಸ್ಟಿಫನ್ಸನ್ ರವರ ಪ್ರಕಾರ ಯೋಜನೆಯು ಸಮಸ್ಯಾತ್ಮಕ ಚಟುವಟಿಕೆಯಾಗಿದ್ದು ಅದು ತನ್ನ ಸಹಜ ಸಜ್ಜಿಕೆಯಲ್ಲಿ ಪೂರ್ಣಗೊಳ್ಳುತ್ತದೆ ಎಂದಿದ್ದಾರೆ. ಇದು ಚಂದ ಐತೆ ನೋಡ್ರಿ. ಯೋಜನೆ ಅನ್ನೋದು ಒಂದು ಸಮಸ್ಯಾತ್ಮಕ ಚಟುವಟಿಕೆ, ಅದು ತನ್ನ ಸಹಜ ಸಜ್ಜಿಕೆಯಲ್ಲಿ ಪೂರ್ಣಗೊಳ್ಳುತ್ತದೆ. ಹಾಗಾದರೆ ಈ ಒಂದು ಯೋಜನಾ ಪದ್ಧತಿಯ ಗುಣಗಳೇನು? ಯೋಜನಾ ಪದ್ಧತಿಯ ಗುಣಗಳು: ಈ ಪದ್ಧತಿಯು ಮಾಡುತ್ತಾ ಕಲಿ ಎಂಬ ತತ್ವವನ್ನು ಆಧರಿಸಿದೆ. ಇದು ಪ್ರಜಾಸತ್ತಾತ್ಮಕ ಕಲಿಕಾ ಮಾರ್ಗವಾಗಿದೆ. ಯೋಜನಾ ಪದ್ಧತಿ ಅನ್ನೋದು ಪ್ರಜಾಸತ್ತಾತ್ಮಕವಾದಂಥ ಒಂದು ಕಲಿಕಾ ಮಾರ್ಗವಾಗಿದೆ. ಇದು ಮಕ್ಕಳಲ್ಲಿ ಆತ್ಮವಿಶ್ವಾಸವನ್ನು ಮೂಡಿಸುತ್ತದೆ. ಯೋಜನಾ ಪದ್ಧತಿಯಲ್ಲಿ ಮಕ್ಕಳು ಸ್ವಾಭಾವಿಕ ಸನ್ನಿವೇಶದಲ್ಲಿ ಕಲಿಯೋದ್ರಿಂದ ಆ ಮಕ್ಕಳಲ್ಲಿ ಸಹಜವಾಗಿಯೇ ಆತ್ಮವಿಶ್ವಾಸ ಹೆಚ್ಚಾಗುತ್ತಾ. ಇದು ನೈಜ ವಿಷಯದ ಉದಾಹರಣೆಯಾಗಿದೆ. ಯೋಜನಾ ಪದ್ಧತಿಯಲ್ಲಿ ನಮ್ಮ ದಿನನಿತ್ಯ ಜೀವನದಲ್ಲಿ ನಡೀತಕ್ಕಂಥ ನೈಜ ವಿಷ ವಿಷಯಗಳನ್ನು ಉದಾಹರಣೆಗೆ ತಗೊಂಡಿರ್ತಾರೆ. ಇದು ಮಗುವಿನ ಮುಕ್ತ ಕಲಿಕೆಗೆ ಸಹಾಯಕವಾಗಿದೆ. ಮಗುವು ಸ್ವತಂತ್ರವಾಗಿ ಮುಕ್ತವಾಗಿ ವಿಷಯ ವಸ್ತುವನ್ನು ಕಲಿಯಕ ಈ ಒಂದು ಯೋಜನಾ ಪದ್ಧತಿ ಸಹಾಯವನ್ನು ಮಾಡ್ತೈತಿ. ವಿದ್ಯಾರ್ಥಿಗಳು ತಮ್ಮ ವಿಚಾರಗಳನ್ನು ಮುಕ್ತವಾಗಿ ಹಂಚಿಕೊಳ್ಳಬಹುದು. ಈ ಯೋಜನಾ ವಿಧಾನದೊಳಗೆ ವಿದ್ಯಾರ್ಥಿಗಳೇನ್ರಿ ತಮಗೆ ತಿಳಿದಂತಹ ವಿಚಾರಗಳನ್ನು ಮುಕ್ತವಾಗಿ ಹಂಚಿಕೊಳ್ಳೋಕೆ ಅವಕಾಶ ಇರ್ತೈತಿ. ಯೋಜನಾ ಪದ್ಧತಿಯು ವಿದ್ಯಾರ್ಥಿಗಳಲ್ಲಿ ವೈಯಕ್ತಿಕ ಆಸಕ್ತಿ ಮತ್ತು ಕೌಶಲ್ಯಗಳನ್ನು ಹೆಚ್ಚಿಸುತ್ತದೆ.
ಈ ಯೋಜನಾ ಪದ್ಧತಿಯಲ್ಲಿ ಅಳವಡಿಸಲ್ಪಟ್ಟಂತಹ ಎಲ್ಲ ಚಟುವಟಿಕೆಗಳು ಉದ್ದೇಶಪೂರಿತವಾಗಿರುತ್ತವೆ. ಒಂದು ನಿರ್ದಿಷ್ಟವಾದ ಉದ್ದೇಶವನ್ನು ಒಳಗೊಂಡಂತೆ ಈ ಒಂದು ಯೋಜನಾ ಪದ್ಧತಿಯು ರಚನೆಯಾಗಿರ್ತೈತಿ. ಈ ಒಂದು ಯೋಜನಾ ಪದ್ಧತಿಯ ಅವಗುಣಗಳೇನು? ಕ್ವಶನ್ನಾಗ ಅವಗುಣಗಳನ್ನು ಕೇಳಿಲ್ರಿ, ಒಂದ್ಸಲ ಕೇಳ್ತಾರೆ, ಅದಕ್ಕೋಸ್ಕರ ಹೇಳಕತ್ತೀನಿ. ಮೊದಲನೇ ಪಾಯಿಂಟ್, ಪರಿಸರ ಶಿಕ್ಷಣದ ಅನೇಕ ಪಾಠಗಳು ಯೋಜನಾ ವಿಧಾನದ ವ್ಯಾಪ್ತಿಗೆ ಬರಲಾರವು. ನೋಡ್ರಿ, ಇದ್ರ ಅವಗುಣ ಏನಪ್ಪ ಅಂದ್ರೆ ಯೋಜನಾ ವ್ಯಾಪ್ತಿಯ ಮೂಲಕ, ಯೋಜನಾ ವಿಧಾನದ ಮೂಲಕ ನಾವು ಎಲ್ಲ ಪರಿಸರ ಶಿಕ್ಷಣದ ಪಾಠಗಳನ್ನು ಬೋಧನೆ ಮಾಡೋಕೆ ಸಾಧ್ಯ ಆಗಂಗಿಲ್ಲ. ನಾವು ಇನ್ನೂ ಸಿಂಪಲ್ಲಾಗಿ ಹೇಳ್ಬೇಕಂದ್ರೆ ಎಲ್ಲ ಪಾಠಗಳಿಗೂ ಕೂಡ ಈ ಒಂದು ಯೋಜನಾ ವಿಧಾನವನ್ನು ಅಳವಡಿಸಿಕೊಳ್ಳಲು ಸಾಧ್ಯವಿಲ್ಲ ಅಂತಲೂ ಹೇಳ್ಬೋದು. ನೆಕ್ಸ್ಟು, ಇದನ್ನು ತರಗತಿಯಲ್ಲಿ ಅಳವಡಿಸುವುದರಿಂದ ಬೋಧನೆಯಲ್ಲಿ ನಿರಂತರತೆ ಕಾಪಾಡುವುದು ಕಷ್ಟ. ಈ ಒಂದು ಯೋಜನಾ ವಿಧಾನವನ್ನು ಅಳವಡಿಸ್ಕೊಂಡು ನಾವು ಪಾಠ ಬೋಧನೆ ಮಾಡಿದ್ರೆ ಅಲ್ಲಿ ನಿರಂತರತೆಯನ್ನು ಕಾಪಾಡ್ಕೊಳ್ಳೋಕೆ ಕಷ್ಟ ಆಗ್ತೈತಿ. ಇದು ಅತಿ ವೆಚ್ಚದಾಯಕವಾದಂತಹ ವಿಧಾನ. ಯೋಜನಾ ವಿಧಾನವು ಒಂದು ವೆಚ್ಚದಾಯಕವಾದಂತಹ ವಿಧಾನ ಆಗೈತಿ. ಇದು ಇದು ಹೆಚ್ಚು ಸಮಯಾವಕಾಶವನ್ನು ಬಯಸುವಂತಹ ಪದ್ಧತಿಯಾಗಿದೆ. ಅಂದ್ರೆ ಇಲ್ಲಿ ಸಮಯದ ಅಪವ್ಯಯ ಆಗ್ತೈತೆ ಅಂತಲೂ ಹೇಳ್ಬೋದು ನಾವು. ಹೆಚ್ಚು ಸಮಯ ಬೇಕು, ಹೆಚ್ಚಿನ ಹಣಕಾಸಿನ ಸೌಲಭ್ಯ ಬೇಕು, ಹಾಗೂ ಇದೇನು ಮಾಡುತ್ರಿ, ತರಗತಿಯ ಒಂದು ವೇಳಾಪಟ್ಟಿಗೆ ಹೊಂದಾಣಿಕೆ ಆಗಂಗಿಲ್ರಿ. ವರ್ಷದಲ್ಲಿ ನಾವೊಂದು ವೇಳಾಪಟ್ಟಿಯನ್ನು ರಚನೆ ಮಾಡ್ತೀವಿ. ಆ ವೇಳಾಪಟ್ಟಿಗೆ ಅನುಗುಣವಾಗಿ ನಾವು ಪಾಠ ಬೋಧನೆ ಮಾಡಬೇಕಾದ್ರೆ ಈ ಒಂದು ಯೋಜನಾ ವಿಧಾನ ಸೂಕ್ತವಾದ ವಿಧಾನ ಆಗಂಗಿಲ್ಲ. ಹಾಗೂ ಎಲ್ಲ ಪಾಠಗಳನ್ನು ನಾವು ಯೋಜನಾ ವಿಧಾನದ ಮೂಲಕ ಬೋಧಿಸಲು ಸಾಧ್ಯ ಆಗಂಗಿಲ್ಲ. ಇದಿಷ್ಟು ಯೋಜನಾ ಪದ್ಧತಿಯ ಅವಗುಣಗಳಾಗಿವೆ. ಈ ಒಂದು ವಿಡಿಯೋದ ಬಗೆಗಿನ ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ. Thanks for watching. ಧನ್ಯವಾದಗಳು.